75 ವರ್ಷಗಳ ಕಾಲ ನಾವು ಮುಖ್ಯಮಂತ್ರಿ ಸ್ಥಾನದಿಂದ ವಂಚಿತರಾಗಿದ್ದೇವೆ. ಹಾಗಾಗಿ ಮುಖ್ಯಮಂತ್ರಿ ಬದಲಾವಣೆ ಸಂದರ್ಭ ಬಂದಲ್ಲಿ ಸಾಹೇಬರನ್ನ ಮುಖ್ಯಮಂತ್ರಿಯನ್ನಾಗಿ ಘೋಷಣೆ ಮಾಡಬೇಕಂತ ಹೇಳ್ಬಿಟ್ಟು.
ಒಂದ್ ನಿಮಿಷ ದಯಮಾಡಿ, ಮತ್ತೆ ದಯಮಾಡಿ ಎಲ್ಲರೂ ನಿಮಿಷ ಇಲ್ಲೇ ಸುಧಾರಿಸ್ಕೊಳ್ರಿ. ಅಲ್ಲಿ ಸುಮಾರು ಸ್ವಾಮೀಜಿಗಳು ಬಂದಿದ್ದಾರೆ.
ಹಾಗೆಯೇ ನಿಧಾನವಾಗಿ ಮುಂದೆ ಮುಂದೆ ಸಾಗಿ.
ದಯವಿಟ್ಟು ಸ್ವಾಮೀಜಿಗಳು ಬರ್ತಾ ಇದ್ದಾರೆ, ಒಂದ್ ನಿಮಿಷ ಕರ್ಕೊಂಡ್ ಬರ್ತಾ ಇದ್ದಾರೆ.
ಡಾಕ್ಟರ್
ಮೈಕ್ ಮೇಲೆ ತಲೆ.
5 ನಿಮಿಷ ಸಹಕರಿಸಬೇಕು. ಈಗ ಸ್ವಾಮೀಜಿ ಅವರು ಬರ್ತಾ ಇದ್ದಾರೆ. ಕೆಲವೊಮ್ಮೆ ಐದೈದು ನಿಮಿಷಗಳ
ದಲಿತ ಮುಖ್ಯಮಂತ್ರಿ ಆಗಲೇಬೇಕು. ಡಾಕ್ಟರ್ G Parameshwar ಮುಖ್ಯಮಂತ್ರಿ ಆಗಲೇಬೇಕು, ಬೇಕೇ ಬೇಕು.
ಆಗಲೇಬೇಕು, ಮುಖ್ಯಮಂತ್ರಿ ಆಗಲೇಬೇಕು.
ದಲಿತ ಮುಖ್ಯಮಂತ್ರಿ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಕಾಂಗ್ರೆಸ್ ಕಾರಣ ಕಾಂಗ್ರೆಸ್ನ ಹಿರಿಯ ಮತ್ಸದಿ, ಬಡವರ ಬಂಧು, ದೀನದಲಿತರ ಆಡಿ. ಇದು 3 ಬಾರಿ ನೀವು ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗೋದನ್ನ ನಾವು ವಂಚಕರು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಡಾಕ್ಟರ್ G Parameshwara ಅವರು ಈ ಬಾರಿ ಮುಖ್ಯಮಂತ್ರಿ ಆಗ್ಲೇಬೇಕು. ಪರಮೇಶ್ವರ್ ಅವ್ರನ್ನೇ ಮುಖ್ಯಮಂತ್ರಿ ಮಾಡ್ಬೇಕು. ಇಲ್ಲ ಅಂದ್ರೆ ನಾವು ಬೆಂಗಳೂರು ಫ್ರೀಡಂ ಪಾರ್ಕಿಗೆ ಬರಲ್ಲ. ನಾವೇ ಲಕ್ಷಾಂತರ ಜನ ಸೇರ್ತೀವಿ ಸ್ವಾಮಿ, ಇಡೀ ಡೆಲ್ಲಿಗೆ ಮುತ್ತಿಗೆ ಹಾಕ್ತೀವಿ. ಡಾಕ್ಟರ್ G Parameshwara ಅವ್ರನ್ನ ಮುಖ್ಯಮಂತ್ರಿ ಮಾಡ್ಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಡಾಕ್ಟರ್ G Parameshwar ಮುಖ್ಯಮಂತ್ರಿ ಆಗಲೇಬೇಕು, ಆಗಲೇಬೇಕು. ಡಾಕ್ಟರ್ G Parameshwar ಮುಖ್ಯಮಂತ್ರಿ ಆಗಲೇಬೇಕು, ಆಗಲೇಬೇಕು. DK Shivakumar ಸಾಹೇಬ್ರೆ, ತಮ್ಮಲ್ಲಿ ಒಂದು ಚಿಕ್ಕ ವಿನಂತಿ. ನಮ್ಮ ಶಿರಾ ಜನತೆ ಅಖಂಡ ಡಾಕ್ಟರ್ G Parameshwar ಅಭಿಮಾನಿ ಬಳಗದಿಂದ ನಮ್ಮ ರಾಜ್ಯಾಧ್ಯಕ್ಷ ಲಲಿತಾ ರಂಗನಾಥ್ ಅವರು ಬಂದಿದ್ದಾರೆ, ಎಲ್ಲಿದ್ದಾರೆ ಗೊತ್ತಿಲ್ಲ. ದಯಮಾಡಿ ನಾವೆಲ್ಲ ಮುಖಾಂತರ ಹೇಳೋದಿಷ್ಟೇ, ದಯಮಾಡಿ ನಾವು ಶತಸಿದ್ಧ, ನಾವೆಲ್ಲರೂ ಇಲ್ಲಿ ಪ್ರಮಾಣ ಮಾಡ್ತೇವೆ. ಮುಂದೆ ನಿಮ್ಮನ್ನ ನಾವು ಮುಖ್ಯಮಂತ್ರಿ ಮಾಡಕ್ ನಿಮಗೆ ಅವಕಾಶ ಕೊಡ್ಲೇಬೇಕು. ಇದು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಾಗಿರ್ಬೋದು, ಇಲ್ಲಿ ಬಂದಿರೋಂಥವ್ರು ಕಾಂಗ್ರೆಸ್ನವ್ರು ಮಾತ್ರ ಬಂದಿಲ್ಲ ಸ್ವಾಮಿ.
ಡಾಕ್ಟರ್ G Parameshwara ಮುಂದಿನ ಮುಖ್ಯಮಂತ್ರಿ ಮಾಡಲೇಬೇಕು ಅಂತ ಹೇಳಿ ನಾವು ಹೈಕಮಾಂಡ್ ಸಾವಿರಾರು ನಮಸ್ಕಾರ ಅಂತ ಹೇಳಿದ್ದೀವಿ. ಏನಾದ್ರು ನಾವು ಡಾಕ್ಟರ್ G Parameshwara ಮುಖ್ಯಮಂತ್ರಿ ಮಾಡಿದ ಪಕ್ಷದಲ್ಲಿ ಮುಂದೆ ಹೈಕಮಾಂಡ್ಗೆ ಬರ್ತೀವಿ. ನಾವು ಮಹಾದೇವನಿಗೆ ಬರ್ತೀವಿ, ನಾವು ಬೆಂಗಳೂರು ಫ್ರೀಡಂ ಪಾರ್ಕಿಗೆ ಬರ್ತೀವಿ. ಲಕ್ಷಾಂತರ ಜನ ಸೇರಿ ನಾವು ಬೃಹತ್ ಪ್ರತಿಭಟನೆ ಮಾಡ್ತೀವಿ ಎಂದು ಈ ಮೂಲಕ ನಾನು ತಮ್ಮನ್ನು ಒತ್ತಾಯಿಸ್ತೀವಿ. ಈ ಮೂಲಕ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ KM Shivakumar ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.